ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಮಹಾರಾಷ್ಟ್ರದಲ್ಲಿರುವಂಥ ಹುಲಿಜಂತಿ ಕ್ಷೇತ್ರಕ್ಕೆ ಬಂದಿದ್ದೀನಿ, ಮಾಳಿಂಗರಾಯನ ದೇವಸ್ಥಾನಕ್ಕೆ ಜಾತ್ರೆಗೆ. ನಾವು ಕರ್ನಾಟಕದಿಂದನೇ ಹೋಗಿದ್ದೀವಿ ಹಾಗೂ ಮಹಾರಾಷ್ಟ್ರ ಜನನೂ ಕಲ್ತಿದ್ದಾರೆ. ಆದರೆ ಆಲ್ಮೋಸ್ಟ್ ಆಲ್ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕಲಿಯೋದು ಮಾತ್ರ ನಮ್ಮ ಕರ್ನಾಟಕ ಜನ. ಮಾಳಿಂಗರಾಯನ ಭಕ್ತಾದಿಗಳು ಎಷ್ಟು ಜನ ಇದ್ದಾರೆ ಅಂತ ನೋಡಿ ಫ್ರೆಂಡ್ಸ್, ಜಗ್ಗಿ ಜನ ಇದ್ದಾರೆ. ಆಲ್ಮೋಸ್ಟ್ ಆಲ್ ಹೇಳೋಕ್ಕಾಗ್ತಾಯಿಲ್ಲ, ಲಕ್ಷಾನ್ ಜನ ಬಂದಿದ್ದಾರೆ. ನೋಡಿ ಎಷ್ಟು ರಶ್ ಇದೆ ಏನು ಅಂತ ಗೊತ್ತಾಗ್ತದೆ. ಇವತ್ತು ಮಧ್ಯರಾತ್ರಿದಲ್ಲಿ ಮುಂಡಾಸ್ ಅಂತಂದು ಆಗ್ತದೆ, ಅದು ನಿಮಗೆ ತೋರಿಸ್ತೇನೆ ನೆಕ್ಸ್ಟ್ ಮುಂದೆ ಇದೆ ನೋಡಿ. ಈಗೆಲ್ಲ ಎಷ್ಟು ಜನ ಬಂದಿದ್ದಾರೆ ನೋಡಿ. ಬೆಳಗ್ಗೆ ಇದು ಎಲ್ಲ ನಾ ಬೆಳಗ್ಗೆ ಬಂದಾಗೆ ಟೈಮ್ ಇದು. ನೈಟು ಮುಂಡಾಸ್ ಅಂತ ಆಗ್ತದೆ, ಅವಾಗನೂ ವಿಡಿಯೋ ಇದೆ ಮುಂದೆ ನೋಡಿ ಹೇಗಿದೆ ಅಂತ ತೋರಿಸ್ತೇನೆ ನಿಮಗೆ ಮುಂಡಾಸ್ ಆದಾಗ ಎಷ್ಟು ಜನಸಂಖ್ಯೆ ಕಲ್ತಿದ್ದಾರೆ ಅಂತ.
ನೋಡಿ ಫ್ರೆಂಡ್ಸ್, ಇದು ಮುಂಡಸಾದ ವೇಳೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಮುಂಡಸಾದ ಗಂಟೆ ಜನ ನೋಡ್ಲಿಕ್ಕೆ ಬರ್ತಿದ್ದಾರೆ. ಹನ್ನೆರಡು ಗಂಟೆಗೆ ಲೈಟ್ ಆಫ್ ಮಾಡಿದ್ರು, ಹನ್ನೆರಡು ಗಂಟೆ ಆದಮೇಲೆ ಲೈಟ್ ಆನ್ ಮಾಡ್ತಾರೆ. ಈಗ ಅಲ್ಲಿಂದ ಜನ ಬರ್ತಾ ಇದ್ದಾರೆ. ಹನ್ನೆರಡು ಗಂಟೆಲಿಂದ ಸ್ಟಾರ್ಟ್, ಹನ್ನೆರಡು ಐದು ಹನ್ನೆರಡು ಹತ್ತರಿಂದ ಸ್ಟಾರ್ಟ್ ಜನ ಬರೋದು ಬರೋದು ಹಾಗೆ ನೋಡೋದು. ಎಷ್ಟು ಜನ ಇದ್ದಾರೆ ನೋಡಿ, ಹೋಗ್ತಾ ಇದ್ದಾರೆ ಜನ. ಹಾಂ ಫ್ರೆಂಡ್ಸ್ ನೋಡಿ, ಇದೇ ಗುಡಿ. ಇದೇ ಗುಡಿಗೆ ಅಲ್ಲಿ ಕಳಸಿರುವಂಥ ಕಳಸಕ್ಕೆ ಮುಂಡಸಾಗಿರುತ್ತೆ. ಪರಮಾತ್ಮ ಪಾರ್ವತಿಯವರು ಧರೆಗಿಳಿದು ಆಶೀರ್ವಾದ ಮಾಡಿರುತ್ತಾರೆ ಮಧ್ಯರಾತ್ರಿಯಲ್ಲಿ. ಆ ಟೈಮಲ್ಲಿ ಅಲ್ಲಿ ಯಾರು ಇರೋಂತಂಗಿಲ್ಲ ಗುಡಿಯಲ್ಲಿ, ಎಲ್ಲ ಲೈಟ್ ಆಫ್ ಮಾಡಿರ್ತಾರೆ ನೋಡಿ. ಭಂಡಾರ ಗುಡಿ ನೋಡಿ ಎಷ್ಟು ಜನ ಇದ್ದಾರೆ, ಫುಲ್ ರಶ್ ಇದೆ ಜನ. ಹನ್ನೆರಡು ಗಂಟೆಲಿಂದನೇ ಇದೆ, ಬೆಳಗ್ಗೆ ಆರು ಎಂಟು ಗಂಟೆವರೆಗೂ ಇಷ್ಟೇ ರಶ್ ಇರ್ತದೆ ಫ್ರೆಂಡ್ಸ್. ನೋಡಿ ಎಷ್ಟು ಜನ ಇದೆ ಮುಂಡಾಸಾದ ವೇಳೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ. ಇನ್ನು ಜನ ಹೋಗ್ತಾ ಇದ್ದಾರೆ, ಏನೋ ಅಡ್ಡಾಡ್ತಿದ್ದಾರೆ ನೋಡಿ. ಇಡೀ ರಾತ್ರಿ ಬೆಳಕು ಕರಿವರೆಗೂ ಇಷ್ಟೇ ಜನ ಅಲ್ಲಿ. ನೋಡಿ ಫ್ರೆಂಡ್ಸ್, ಇದು ಸಾಯಂಕಾಲ ಆಳಾಳದಲ್ಲಿ ಪಲ್ಲಕ್ಕಿ ಕಳೆಯುವ ಸಮಯದಲ್ಲಿ ಭಂಡಾರದ ಓಕಳಿ, ಭಂಡಾರದ ಹುಡಿ ಆರಿಸೋದು ಟೈಮ್ ನೋಡಿ. ಪಲ್ಲಕ್ಕಿ ಕಲ್ತಗಟ್ಟೆ ಭಂಡಾರ ಹುಡಿ ಹೆಂಗೆ ಆರಿಸ್ತಾರೆ, ಹಳ್ಳದಲ್ಲೇ ಪಲ್ಲಕ್ಕಿ ಕಳಿತವೆ ನೋಡಿ. ಫುಲ್ ಭಂಡಾರ ಅವತ್ತೆಲ್ಲ ಸಾಯಂಕಾಲ ಟೈಮ್ ಇದು, ಅಮಾವಾಸ್ಯೆ ದಿನ ಸಾಯಂಕಾಲ ಟೈಮ್. ನೋಡಿ ಫ್ರೆಂಡ್ಸ್, ಸುಮಾರು ಪಲ್ಲಕ್ಕಿಗಳು ಬರ್ತವೆ. ಪಲ್ಲಕ್ಕಿಗಳು ಬರೋ ಮುಂದೆ ಡೋಲಕ್ ಹಾಕ್ಕೊಂಡು ಎತ್ತಿನ ಮೇಲೆ ಡೋಲಕ್ ಬಾರಿಸ್ಕೊಂಡು ಬರ್ತಾರೆ ಆಳಳ್ಳಕ್ಕೆ. ಆ ನಂತರ ಆ ಪಲ್ಲಕ್ಕಿಗಳ ಕಲ್ತ ಮೇಲೆ ಈ ಒಂದು ವಿಡಿಯೋ ನೋಡಿದ್ರಲ್ಲ ಹಿಂದಗಡೆ, ಅವಾಗ ಭಂಡಾರ ಹುಡಿ ಆರಿಸ್ತಾರೆ, ಡೋಲಕ್ ಬಾರಿಸ್ಕೊಂತ ಬರ್ತಾರೆ. ಬಸವಣ್ಣನ ಮೇಲೆ ಎತ್ತಿನ ಮೇಲೆ ಡೋಲಕ್ ಬಾರಿಸ್ಕೊಂಡು ಬರ್ತಾರೆ ನೋಡಿ. ಡೋಲಕ್ಕೆಲ್ಲ ಕಾಣ್ತಿದೆಯಲ್ಲ ಫ್ರೆಂಡ್ಸ್, ಇದೆ ಡೋಲಕ್.
ನಂತರ ಇಲ್ಲಿ ಪೂಜಾರಿಗಳಿದ್ದಾರೆ, ಮಾಳಿಂಗರಾಯನ ಪೂಜಾರಿಗಳು ಸುಮಾರು ಜನ ಇದ್ದಾರೆ. ಪಾಲಕಿ ಕೇಳ್ತಾರೆ, ಅವರು ಹೇಳಿಕೆ ಹೇಳ್ತಾರೆ. ಸಾಕಷ್ಟು ಜನ ಇದ್ದಾರೆ ಇಲ್ಲಿ, ಅಜ್ಜರೆಲ್ಲ ಕುಂತಿದ್ದಾರೆ ಪೂಜಾರಿಗಳು. ಇಷ್ಟೊತ್ತನ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಹುಲಿಜಂತಿ ಮಾಳಿಂಗರಾಯನ ಜಾತ್ರೆ ಎಷ್ಟು ಅದ್ಭುತ ಆಯ್ತು ಅಂತ. ಯಾರು ನೋಡಿಲ್ಲ, ಇಲ್ಲಿಗೆ ಬಂದು ನೋಡ್ಬೇಕನ್ನೋರು ಮುಂದೆ ವರ್ಷ ಬನ್ನಿ. ಓಕೆ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.